ನಾಡಗೀತೆ ಜಯ ಭಾರತ ಜನನಿಯ ತನುಜಾತೆ ಮತ್ತು ವಂದೇ ಮಾತರಂ ಹಾಗೂ ಉದಯವಾಗಲಿ ಚೆಲುವ ಕನ್ನಡ ನಾಡು ಗೀತೆಗೆ ಶತಮಾನ ಸಂಭ್ರಮ ಹಿನ್ನೆಲೆಯಲ್ಲಿ ಹಾರಂಗಿಯ ಅತ್ತೂರಿನಲ್ಲಿ ಶತಕಂಠದಲ್ಲಿ ಗೀತಗಾಯನ ಕಾರ್ಯಕ್ರಮ ನಡೆಯಿತು. ಸಾಹಿತಿ ಕಣಿವೆ ಭಾರದ್ವಾಜ್ ಕಾರ್ಯಕ್ರಮ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ದೇಶದೊಳಗೆ ವಿವಾದಗಳು, ಭಿನ್ನಾಭಿಪ್ರಾಯಗಳು ಸರ್ವೇ ಸಾಮಾನ್ಯ. ಅವೆಲ್ಲವನ್ನು ಬದಿಗೊತ್ತಿ ಎಲ್ಲರೂ ಒಗ್ಗೂಡಿ ನಡೆಯುವುದೇ ನಮ್ಮ ಧರ್ಮವಾಗಬೇಕಾಗಿದೆ. ಎಲ್ಲ ಮಹಾ ಸಾಹಿತ್ಯದ ಹಿಂದೆ ಇರುವ ಒಳ ಅರ್ಥವನ್ನು ಮನದಟ್ಟು ಮಾಡಿಕೊಂಡಲ್ಲಿ ಅದನ್ನು ಆಸ್ವಾದಿಸಲು ಸುಲಭ. ಹಾಡುಗಳಿಗೆ ವಿಶಿಷ್ಟವಾದ ಶಕ್ತಿಯಿದ್ದು ಹೃದಯಾಂತರಾಳದ ಕರೆಗೆ ದೇವರು ಕೂಡ ಓಗೊಡಬಲ್ಲ ಎಂದರು.
ಸುರೇಶ್ ಅವ್ರ ಹತ್ರ ಕೇಳಿದೆ, ಸರ್ ಇದು ಜಾಗ ನಿಮ್ದ ಸ್ವಯಾರ್ಜಿತನ ಪಿತರಾರ್ಜಿತನ ಅಂತ. ನೀವು ಪಿತರಾರ್ಜಿತ ಅಂತ ಹೇಳಿದ್ರಲ್ಲ ಸುರೇಶ್, ಜಾಗ ಸುರೇಶ್ದು, ತೋಟ ಎಲ್ಲ ಮಾಡಿರೋದು ಅವರು, ಹಾಂ ಚಪ್ಪಾಳೆ ಮಾತ್ರ ಗಾಯತ್ರಿ ಮೇಡಮ್ಗೆ. ಹಾಂ ತುಂಬ ಒಳ್ಳೆಯ ಜಾಗದಲ್ಲಿ ಇರೋರಿಗೆಲ್ಲ ಆತಿಥ್ಯ ಕೊಡ್ತಾ ಇದ್ದೀರಿ ಸುರೇಶ್, ಅದಕ್ಕಾಗಿ ನಿಮಗೆ ವಂದನೆಗಳನ್ನ ಹೇಳ್ತೀನಿ. ನೀವು ರವೀಂದ್ರನಾಥ್ ಟ್ಯಾಗೂರವ್ರದ್ದು ಜನಗಣಮನ ಎಲ್ಲ ಕೇಳಿರ್ತೀರಲ್ಲ, ಅದರಲ್ಲಿ ಒಂದು ಲೈನ್ ಬರುತ್ತೆ, ಪಂಜಾಬ ಸಿಂಧ ಗುಜರಾತ್ ಮರಾಠ ದ್ರಾವಿಡ ಉತ್ಕಲ ವಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ. ಅದು ಭಾರತದ ಇದು ಜಿಯೋಗ್ರಫಿ. ಸುಮ್ಮನೆ ಅಂದಾಜು ಮಾಡ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ. ಪಂಜಾಬ್, ಸಿಂಧು, ಗುಜರಾತ್, ಮರಾಠ, ದ್ರಾವಿಡ, ಉತ್ಕಲ, ಬಂಗ. ಆ ಜಿಯೋಗ್ರಫಿ ಇದೆಯಲ್ಲ, ಆ ಜಿಯೋಗ್ರಫಿನ ಅವ್ರು ನಿಮ್ಮ ಮುಂದೆ ಕಟ್ಕೊಡ್ತಾರೆ ಅವರು. ಹಾಗೆ ಎಲ್ಲ ಕವನಗಳಿಗೆ ಎಲ್ಲದಕ್ಕೂ ಒಂದು ವಿಶೇಷವಾದ ಒಂದು ಒಳ ಅರ್ಥ ಇರುತ್ತೆ. ಆ ಒಳ ಅರ್ಥನ ತಿಳ್ಕೊಂಡ್ಬಿಟ್ರೆ ಬಾಕಿ ಇದೆಲ್ಲ ಸುಲಭ ಆಗುತ್ತೆ. ಈಗ ಒಂದು ಕಾಂಟ್ರವರ್ಸಿ ಇದ್ದೀವಿ, ಒಂದೇ ಮಾತ್ರ ಮಾಡಿರೋದಿಲ್ಲ ನಾವು ಅನ್ನುವ ಒಂದು ಕಾಂಟ್ರವರ್ಸಿ ಇದ್ದೀವಿ. ಈ ದೇಶದಲ್ಲಿ ಕಾಂಟ್ರವರ್ಸಿ ಇಲ್ಲದೇ ಇರೋದೇ ಯಾವುದೂ ಇಲ್ಲ. ಪುನಃ ಅದೇ ಜನಗಣಮನಕ್ಕೆ ಹೋಗ್ತೀನಿ ನಾನು. ಜನಗಣಮನ ಅಧಿನಾಯಕ ಜಯ ಹೇ ಅಂತಾರೆ. ಈ ಅಧಿನಾಯಕ ಯಾರು ಅನ್ನೋ ಪ್ರಶ್ನೆ ಬಂತು. ಒಬ್ಬ ಚಾರ್ಲ್ಸ್ ರಾಜ ಇದ್ದ, ಅವನ ಸ್ವಾಗತ ಮಾಡಬೇಕಾಗಿತ್ತು. ಆವಾಗ ರವೀಂದ್ರನಾಥ ಟ್ಯಾಗೂರನ್ನು ಬರೆದ್ರು ಅನ್ನುವ ಒಂದು ಹೊಸ ಕಾಂಟ್ರವರ್ಸಿ. ಈ ದೇಶ ಅನ್ನೋದು ಈ ದೇಶ ಅಂತ ಅಲ್ಲ, ಯಾವುದೇ ದೇಶ ಇದು ಇರೋದೇ ಹೀಗೆ. ಕಾಂಟ್ರವರ್ಸಿಗಳು ಇದ್ದೇ ಇರ್ತವೆ, ಭಿನ್ನಾಭಿಪ್ರಾಯಗಳು ಇದ್ದೇ ಇರ್ತವೆ. ಅದನ್ನು ಮೀರಿ ನಾವೆಲ್ಲ ಒಟ್ಟಿಗೆ ಹೋಗಬೇಕಾಗಿದ್ದು ನಮ್ಮ ಧರ್ಮ ಮತ್ತು ದೇಶ ಕೂಡ ಅದು ಹಾಗೆ ನಡೆಯೋದು. ಈ ಸಮೂಹ ಗಾಯನದಲ್ಲಿ ಒಂದು ಲಾಭ ಏನಿದೆ ಅಂತಂದರೆ, ಎಲ್ಲರಿಗೂ ಧ್ವನಿ ಚೆನ್ನಾಗಿರ್ಬೇಕಂತೇನಿಲ್ಲ. ಒಬ್ಬರು ಇಬ್ಬರು ತುಂಬ ಚೆನ್ನಾಗಿ ಹಾಡು ಹೇಳೋರಿದ್ರೆ ಅವ್ರ ಮಧ್ಯದಲ್ಲಿ ನಿಂತ್ಕೊಂಡು ನೀವು ಸುಮ್ಮನೆ ಬಾಯಿ ಕುಣಿಸ್ತಾ ಇದ್ರೆ ಸಾಕು, ನಿಮಗೆ ಹಾಡು ಗೊತ್ತಾ ಇಲ್ವಾ ಯಾರಿಗೂ ಕೇಳೋಕೆ ಪ್ರಶ್ನೆ ಬರಲ್ಲ. ತಪ್ಪಿಸಿಕೊಳ್ಳೋದಕ್ಕೆ ಇದೊಂದು ಬಹಳ ಅದ್ಭುತವಾದ ಒಂದು ಅಸ್ತ್ರ ಅದು.
ಕನ್ನಡ ಸಿರಿ ಸ್ನೇಹ ಬಳಗ ಅಧ್ಯಕ್ಷ ಲೋಕೇಶ್ ಸಾಗರ್ ಪ್ರಾಸ್ತಾವಿಕವಾಗಿ ಮಾತನಾಡಿ ಕಾರ್ಯಕ್ರಮದ ಉದ್ದೇಶ ತಿಳಿಸಿದರು.
ಆ ಬ್ರಿಟಿಷರ ಚಾವಟಿ ಕೌಲಿನಲ್ಲಿ ನಾವು ಚಾವಟಿ ಕೌಲು ಏನಿರ್ತಿತ್ತು ಅದನ್ನ ನಾವು ಮಾಡ್ತಾ ಇದ್ವಿ. ನಮ್ಮ ಪೂರ್ವಿಕರು ಅದನ್ನ ಮಾಡಿದ್ದಾರೆ. ಅದನ್ನ ನೆನಪಿಸ್ಕೊಂಡ್ರೆ ಇವತ್ತು ದುಃಖ ಆಗುತ್ತೆ. ಅಂಥದ್ರಲ್ಲಿ ಈ ಸ್ವಾತಂತ್ರ್ಯಕ್ಕೋಸ್ಕರ ಎಷ್ಟೋ ಜನ ಸುಮಾರು ಆ, ಒಂದೊಂದು ಆ, ಕತೆ ಒಂದೊಂದು ಹೇಳುತ್ತೆ. ಆರು ಲಕ್ಷ ಮೂವತ್ತು ಸಾವಿರ ಜನರು ತ್ಯಾಗ ದೇಹ ತ್ಯಾಗ ಮಾಡಿದ್ರು ಅಂತ ಹೇಳ್ತಾರೆ. ಏನೋ ಒಂದೊಂದು ರೀತಿಯಲ್ಲಿ ಆ, ಕೇವಲ ಒಂದೆರಡು ವಿಷಯಗಳಲ್ಲೇ ನಮಗೆ ಸ್ವಾತಂತ್ರ್ಯ ಬಂತು ಅಂತ ಯಾರ ಕಲ್ಪನೆಯೂ ಬೇಡ. ಲಕ್ಷಾಂತರ ಜನ ಜೀವ ತ್ಯಾಗದ ಮೇಲೆ ನಮಗೆ ಸ್ವಾತಂತ್ರ್ಯ ಬಂದಿದೆ. ಆ ಸ್ವಾತಂತ್ರ್ಯಕ್ಕೋಸ್ಕರ ನೂರೈವತ್ತು ವರ್ಷಗಳ ಹಿಂದೆ ಬಂಕಿಂ ಚಂದ್ರ ಚಟರ್ಜಿಯವರು ಒಂದು ಜನ ಗೀತೆಯನ್ನು ಬರೀತಾರೆ. ಅಡಿ ಇಡೀ ದೇಶ ಸಂಘಟನೆ ಮಾಡೋದಕ್ಕೋಸ್ಕರ ವಂದೇ ಮಾತರಂ ಗೀತೆಯನ್ನು ಬರೀತಾರೆ. ಆ ಗೀತೆ ಎಷ್ಟು ಮಹತ್ವ ಪಡ್ಕೊಳ್ಳುತ್ತೆ ಅಂತ ಹೇಳಿದ್ರೆ ತಮ್ಗೆಲ್ಲರಿಗೂ ಗೊತ್ತಿದೆ. ಎಲ್ಲರೂ ಕೂಡ ವಿದ್ಯಾವಂತರಿದ್ದೀರಿ. ಎಲ್ಲರೂ ಯೂಟ್ಯೂಬ್ ಅಲ್ಲಿ ನೋಡಿ ನನಗೆ ಹಾಕಿದ್ರು, ಹೌದು ಸರ್ ನೀವು ಹಾಕಿದ ಎಷ್ಟು ಕಾರ್ಯಕ್ರಮ ಎಷ್ಟು ಇದೆ ಅಂತ ಹೇಳಿದ್ರೆ ಆ ಕಾ ಎಷ್ಟು ನ- ಅದ್ರ ಮಹತ್ವ ನಮ್ಗೆ ಈಗ ಗೊತ್ತಾಯ್ತು ಸರ್. ಕಾರ್ಯಕ್ರಮ ಪ್ರಾಕ್ಟೀಸ್ ಆಗಿ ಹೋದ್ಮೇಲೆ ಮನೇಲಿ ಹೋಗಿ ನೋಡಿದೆ ಸರ್, ಅದ್ರ ಬಗ್ಗೆ ನೀವು ಒಳ್ಳೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ರಿ ಅಂತ ಹೇಳಿ ಕೆಲವರು ಗೊತ್ತಾಗಿದೆ, ಕೆಲವರು ನನಗೆ ದೂರವಾಣಿ ಮೊಬೈಲ್ ಅಲ್ಲಿ ಹಾಕಿದ್ದಾರೆ. ಅಂದ್ರೆ ಅಷ್ಟೊಂದು ಕಷ್ಟ ಇದ್ದಂತ ಸಂದರ್ಭದಲ್ಲಿ ಆ ಗೀತೆ ಎಷ್ಟೊಂದು ಮಹತ್ವ ಪಡ್ಕೊಂಡಿದೆ, ನಮ್ಮ ಬದುಕನ್ನ ಎಷ್ಟೊಂದು ರೀತಿಯಲ್ಲಿ ಬೇರೆ ಹೊಸತನಕ್ಕೆ ನಮಗೆ ತಿರುವು ಕೊಟ್ಟಿದೆ ಅಂತ ಹೇಳಿದ್ರೆ ಆ ಗೀತೆಯನ್ನ ಆ ಬರೆದವರನ್ನ ಹಿಂದೆ ಸ್ವಾತಂತ್ರ್ಯ ಹೋರಾಟ ಮಾಡಿದವರನ್ನ ನೆನಪಿಸ್ಕೊಳ್ಬೇಕಾ ಬೇಡ? ಹಾಗಾಗಿ ಅದಕ್ಕೆ ನೂರೈವತ್ತು ವರ್ಷಗಳು ಸಂದಿವೆ ನೋಡಿ. ನಾವಿಷ್ಟು.
ಕೊಡಗು ಜಿಲ್ಲಾ ಕನ್ನಡ ಸಿರಿ ಸ್ನೇಹ ಬಳಗ, ಕುಶಾಲನಗರ ತಾಲೂಕು ಜನಪದ ಪರಿಷತ್, ಕುಶಾಲನಗರ ರೋಟರಿ ಸಂಸ್ಥೆ, ಜೆಸಿಐ ಕುಶಾಲನಗರ ಕಾವೇರಿ, ಲಯನ್ಸ್ ಸಂಸ್ಥೆ, ಕರ್ನಾಟಕ ವಿಕಾಸ ರಂಗ, ಶ್ರೀ ವೆಂಕಟಾದ್ರಿ ಭಜನಾ ಮಂಡಳಿ, ಆಯುರ್ವೈಶ್ಯ ಮಹಿಳಾ ಮಂಡಳಿ, ಸಮಸ್ತ ಭಜನಾ ಮಂಡಳಿ, ಕುಶಾಲನಗರ ಗೆಳೆಯರ ಬಳಗ, ಕಾವೇರಿ ಆರತಿ ಬಳಗದ ಸಹಯೋಗದೊಂದಿಗೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ನೆರೆದಿದ್ದವರಿಂದ ಸಮೂಹ ಗಾಯನ ನಡೆಯಿತು.
ಕಾರ್ಯಕ್ರಮದಲ್ಲಿ ಸೋಮವಾರಪೇಟೆ ತಾಲೂಕು ತಹಶೀಲ್ದಾರ್ ಕೃಷ್ಣಮೂರ್ತಿ, ನಿವೃತ್ತ ಸೈನಿಕ ಎಚ್ಆರ್ ಸುರೇಶ್ ರಾಜಪ್ಪ, ರೋಟರಿ ಅಧ್ಯಕ್ಷ ಮನು ಪೆಮ್ಮಯ್ಯ, ಜೆಸಿಐ ಮಾಜಿ ಅಧ್ಯಕ್ಷ ಅಮೃತ್ರಾಜ್, ಅಧ್ಯಕ್ಷ ಶ್ರೀನಿವಾಸ್, ಲಯನ್ಸ್ ಅಧ್ಯಕ್ಷ ನಾರಾಯಣ್, ಜಾನಪದ ಪರಿಷತ್ ಅಧ್ಯಕ್ಷ ಎಂಎನ್ ಚಂದ್ರಮೋಹನ್, ಕರ್ನಾಟಕ ವಿಕಾಸ ರಂಗದ ಅಧ್ಯಕ್ಷ ವೈಲೇಶ್, ನಿವೃತ್ತ ಉಪನ್ಯಾಸಕ ಸಬಲಂ ಭೋಜಣ್ಣ ರೆಡ್ಡಿ, ಭಜನಾ ಮಂಡಳಿಯ ಪದ್ಮಾ ಪುರುಷೋತ್ತಮ್, ಪ್ರಮುಖರಾದ ಜವರಪ್ಪ, ಉರ ನಾಗೇಶ್, ಗಾಯತ್ರಿ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಪ್ರಮುಖರು ಹಾಜರಿದ್ದರು.